ಇವತ್ತು ವ್ಲಾಗನ್ನು ಶುರು ಮಾಡಬೇಕಾದ್ರೆ ಇದು ಬೆಳಗ್ಗೆ 10 ಗಂಟೆ ಅಲ್ಲ, ರಾತ್ರಿ 10 ಗಂಟೆಗೆ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಕಮೆಂಟ್ ಮೂಲಕ ಬರೆದು ತಿಳಿಸಿ ನಾನು ಹೇಗಿದ್ದೀನಿ ಏನು ಅಂತೇಳಿ. ಕೆಲವೊಂದಿಷ್ಟು ವಿಷಯಗಳನ್ನು, ಅದರಲ್ಲೂ ಮಾನಸಿಕವಾಗಿ ಕುಗ್ಗಿರೋಂಥ, ಡಿಪ್ರೆಷನಲ್ಲಿರೋಂಥ ಹೆಣ್ಮಕ್ಳು ಅಥವಾ ಕಷ್ಟದಲ್ಲಿರುವಂಥ ಹೆಣ್ಮಕ್ಳು ಇವತ್ತಿನ ವ್ಲಾಗನ್ನು ನೋಡಿ ನಿಮಗೆಲ್ಲೋ ಒಂದು ಕಡೆ ಮೋಟಿವೇಶನ್ ಸಿಗಬಹುದು ಅಂಥೇಳಿ ಭಾವಿಸ್ತೀನಿ. ನಾನು ಇಷ್ಟೊತ್ತಲ್ಲಿ ಏನಿದು ಹೊಲಿಗೆ ಹಾಕ್ತಾಯಿದ್ದೀನಿ ಅಂತೇಳಿ ಅನ್ಕೋಬೋದು. ಆ್ಯಕ್ಚುಲಿ ನೆಕ್ಸ್ಟು ಮುಂದಿನ ದಿನ ನಮ್ಮ ಯೋಹಿತನ ಬರ್ತಡೇ ಇತ್ತು. ರಾತ್ರಿ ನಾವು ಒಂದು 8 ಗಂಟೆ 8:30 ಆಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರನೇ ಬಟ್ಟೆ ಅಂಗಡಿಗಳೆಲ್ಲ ಇದೆ, ದೂರ ಹೋಗಬೇಕು ಅಂತ ಏನಿಲ್ಲ. ಸುಮಾರು ಬಟ್ಟೆಗಳ ಅಂಗಡಿ ಇದೆ, ಒಂದು 50 ಮೇಲೆ ಇರ್ಬೋದು ಬಟ್ಟೆ ಅಂಗಡಿಗಳು, ಅಷ್ಟೊಂದು ಶಾಪ್ಸ್ ಇದೆ ನಮ್ಮೂರಲ್ಲಿ. ಹೋಗಿ ಪಾಪುಗೆ ಬಟ್ಟೆನ ತೊಗೊಂಬಂದ್ವಿ. ಆ ಬಟ್ಟೆ ತೊಗೊಳಕ್ಕೆ ಹೋದಾಗ ಅಲ್ಲೊಂದಷ್ಟು ನಮ್ಮ ಪಾಪುದು ಡಿಮ್ಯಾಂಡು, ಅಂದರೆ ಅವನಿಗೆ ಸೂಟ್ ಆ ಥರದ್ದೆಲ್ಲ ಕೋಟಿರೋ ಥರದ್ದೆಲ್ಲ ತೋರಿಸಿದ್ರೆ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಆಮೇಲೆ ಸಿಂಪಲ್ಲಾಗಿ ಒಂದು ಚಡ್ಡಿ, ಟೀ ಶರ್ಟ್ ಆ ಥರದ್ದು ತೊಗೊಂಡ್ರೆ ಕಂಫರ್ಟಾಗಿರುತ್ತೆ ಅಂತೇಳಿ ಆ ಥರದ್ದೇ ನೋಡ್ತಾ ಇದ್ದರೆ, ಅವನು ಅಂಗಡಿಯವ್ರ ಹತ್ರ ಕೇಳ್ತಾ ಇದ್ದಿದ್ದು ಅದು ಯಾವುದೋ ನಾಟೋ ಡ್ರೆಸ್ ಬೇಕು ಅಂಥೇಳಿ. ಅವ್ನು ಯಾವುದೋ ಒಂದು ಡ್ರೆಸ್ಸನ್ನು ಅವ್ನ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡ್ಬಿಟ್ಟಿದ್ದ. ಅವ್ನು ಹೇಳಿದ್ದ ಅಂಗಡಿಯವ್ರಿಗೆ ಗೊತ್ತಾಗಿತ್ತು. ಸೊ ಫೈನಲಾಗಿ ಸಿಂಪಲ್ಲಾಗಿ ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ, ನಾನು ಅವ್ನು ಕೊಡ್ತೀನಿ ಇದು ಎಕ್ಸ್ಟ್ರಾ ಪಟ್ಟಿ ಥರದ್ದು ಅಂತ ಹೇಳ್ಬಿಟ್ಟು ಹೇಳಿದರು. ಮತ್ತು ಬಟನ್ ಇಟ್ಬಿಟ್ಟು, ಗುಂಡಿನ ಇಟ್ಬಿಟ್ಟು ಈ ಥರ ಹಿಂದೆ ಒಂದು ಬಟನ್ ಇಟ್ಟು ಹೊಲ್ದ್ಬಿಡಿ, ಮುಂದೆಗಡೆ ಎರಡು ಬಟನ್ ಇಟ್ಬಿಟ್ಟು ಸ್ಟಿಚ್ ಮಾಡಿಬಿಡಿ ನೀವು, ಸೇಮ್ ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಅವರು ಕೂಡ ಹೇಳಿದ್ರು. ನನಗೂ ಕೂಡ ಸರಿ ಅಂತೇಳಿ ಇವನು ಕೂಡ ಅದೇ ಥರ ಬಟ್ಟೆ ಬೇಕು ಅಂತಿದ್ನಲ್ವ, ಹಾಗಾಗಿ ಹೊಸ ಬಟ್ಟೆನ ನೋಡಿ ತಂದ್ಬಿಟ್ಟು ಈ ಥರ ಗುಂಡಿ ಇಟ್ಟು ಹೊಲಿತಾ ಇದ್ದೀನಿ. ಸೊ ನಮ್ಮ ಪಾಪುಗೆ ಈ ಥರ ಬಟ್ಟೆ ಬೇಕು ಅಂತ ಕೇಳಿದ್ನಲ್ವ, ಇನ್ನು ಅಷ್ಟೊತ್ತಲ್ಲೆಲ್ಲ ಹೋಗಿ ಬೇರೆ ಶಾಪ್ಸಲ್ಲೆಲ್ಲ ಹುಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಕೂಡ ಇರಲಿಲ್ಲ ನಮಗೆ. ಸ್ವಲ್ಪ ನಾವು ಕೂಡ ಬ್ಯುಸಿ ಇದ್ವಿ. ಹಾಗಾಗಿ ನೋಡಿ ಹೊಲಿತಾ ಇದೆ, ಸೂಜಿ ಎಲ್ಲಿ ಇಟ್ಬಿಟ್ನೋ, ಹೀಗೆ ಒಂದೊಂದು ಸಲ ಎಲ್ಲಿ ಇಟ್ಬಿಡ್ತೀನೋ ಎಲ್ಲಿ ಹುಡುಕ್ತೀನೋ ಅನ್ನೋಂಗಾಗುತ್ತೆ. ಅಲ್ಲೇ ಇತ್ತು. ಸೊ ಸಿಕ್ತು, ಬೇಗನೆ ಸಿಕ್ತು. ಇವಾಗ ಹೊಲಿಯೋಣ ಅಂಥೇಳಿ ಹೊಲಿತಾ ಇದ್ದೀನಿ. ಸೊ ನಾನು ಮಲ್ಕೊಳ್ಳೋದು ಕೆಲವೊಮ್ಮೆ ತುಂಬಾ ತಡ ಆಗಿಬಿಡುತ್ತೆ ಇತ್ತೀಚೆಗೆ. ಬೆಳಗ್ಗೆ ಮಾತ್ರ ಬೇಗ ಪಕ್ಕ ಒಂದು 5 ಗಂಟೆಗೆಲ್ಲ ಎದ್ದಿರ್ತೀನಿ, ಬಟ್ ರಾತ್ರಿ ಮಲ್ಗೋದು ಲೇಟ್ ಆಗ್ತಾಯಿದೆ. ಸೊ ನೋಡಿ ಹೊಲ್ದಿದ್ದಾಯಿತು. ಈ ಥರ ಪಟ್ಟಿ ಕೊಟ್ಟಿದ್ದಾರೆ. ಇದನ್ನು ಹೀಗೆ ಮುಂದೆ ಮೇಲೆ ಯಾವ ಥರ ಟೀ ಶರ್ಟ್ ಕೊಟ್ಟಿದ್ದಾರೆ ಅಂತ ಕೂಡ ತೋರಿಸ್ತೀನಿ ರೀ ನಿಮಗೆ. ನೋಡಿ ಈ ಥರ T shirt brown colour, maroon colour ಇದೆ ಇದು. ಆ್ಯಕ್ಚುಲಿ ಬೇರೆ ಕಲರ್ ಇತ್ತು, ಡಾರ್ಕ್ ಬ್ಲೂ ಇತ್ತು, ಡಾರ್ಕ್ ಬ್ಲೂ ಎಲ್ಲ ಇತ್ತು ಅವನ ಹತ್ರ. ಇದೇ ಚೆನ್ನಾಗಿದೆ ಅಂತೇಳಿ ಇದೇ ತೊಗೊಂಡೆ. ಮತ್ತು ಯೂನಿಫಾರ್ಮ್ ಒಳಗಡೆ ಎಲ್ಲ ಹಾಕೋಕ್ಕೆ ಚಡ್ಡಿಗಳಿದು ಒಂಥರ ಕಂಫರ್ಟಾಗಿದೆ ಕ್ಲಾತು, ರಾಮರಾಜ್ ಕಂಪ್ನಿಯವ್ರದ್ದು. ಈ ಥರದೊಂದು 3 ಚಡ್ಡಿಗಳನ್ನ ತೊಗೊಂಡಿದ್ದು. ಇದು ಪ್ರೈಸ್ ಬಂದ್ಬಿಟ್ಟು ಕಮ್ಮಿನೇ ಇಲ್ಲ, 100 ರೂಪಾಯಿ ಒಂದು ಅಂತ ಹೇಳಿದ್ರು. ಸರಿ ಚೆನ್ನಾಗಿದೆ ಅಂದ್ಬಿಟ್ಟು ಈ ಥರದ್ದೊಂದು 3 ಚಡ್ಡಿಗಳನ್ನ ತೊಗೊಂಡೆ. ಮತ್ತು ಬಟ್ಟೆ ಮತ್ತು ಈ ಥರ 3 ಚಡ್ಡಿಗಳು ಇಷ್ಟಕ್ಕೂ ಸೇರಿಸಿ ಅವರು 1000 ರೂಪಾಯಿ ಹೇಳಿದ್ರು. ನಾನು ಒಂದು 850 ರುಪೀಸು, 850 ರೂಪಾಯಿನ ಕೊಟ್ಬಿಟ್ಟು ತೊಗೊಂಡಿದ್ದು. ಸೊ ನೋಡಿ ಸ್ನೇಹಿತರೆ, ನಾನೊಂದು ಹೇರ್ ಕೇರ್ ಟಿಪ್ಪನ್ನು ಟ್ರೈ ಮಾಡಿದ್ದೆ. ನನ್ನ ಕೂದಲು ಎಷ್ಟು ಚೆನ್ನಾಗಿ ಎಲ್ಲೋ ಕಲರಿಂಗ್ ಮಾಡಿಸಿರೋ ಥರ ರಿಸಲ್ಟ್ ಬಂದಿದೆ, ಅಷ್ಟು ಚೆನ್ನಾಗಿ ಆಗಿದೆ. ಕೂದಲೆಲ್ಲ ಸಿಲ್ಕಿ ಸಿಲ್ಕಿ ಆಗಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬಂದಿದೆ. ಸೊ ನಾನು ಟ್ರೈ ಮಾಡಿದ್ದೊಂದು ಹೇರ್ ಕೇರ್ ಟಿಪ್ ಅನ್ನೋದು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಕ್ಚುಲಿ ಹಿಂದಿನ ದಿನ ನಾನು ಸ್ನಾನ ಮಾಡಿದ್ದಿದ್ದು. ನಾನು ಯಾವಾಗಲೂ ತಲೆ ಸ್ನಾನ ಮಾಡಲ್ಲ, ನಂಗೆ ತಲೆನೋವು ಬಂದುಬಿಡುತ್ತೆ. ವಾರದಲ್ಲಿ ಒಂದು 2 ಡೇಸ್ ಮಾಡ್ತೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಈಗ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ನಮ್ಮ ಪಾಪು ಮಾತಾಡೋದು ಅದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರೆಲ್ಲ ಕಮೆಂಟ್ ಮಾಡಿ ವಿಶ್ ಮಾಡಿದ್ರಿ ಪಾಪು ಬರ್ತಡೆಗೆ, thank you so much. ಪಾಪು ಬರ್ತಡೆ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಈ ಸಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಕೆಲವೊಂದು ಘಟನೆ ನಡೀತು, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಲೇಬೇಕು. ಅದರಿಂದ ಇನ್ನೂ ಕೆಲವರಿಗೆ ಒಂದು ಮುನ್ನೆಚ್ಚರಿಕೆ ಆಗುತ್ತೆ. ಅದಕ್ಕೋಸ್ಕರ ಖಂಡಿತ ಪಾಪು ಬರ್ತಡೇ ವ್ಲಾಗನ್ನು ಖಂಡಿತ ಶೇರ್ ಮಾಡ್ತೀನಿ. ವ್ಲಾಗ್ ನೋಡ್ತಾ ಇರೋರು ಒಂದು ಲೈಕನ್ನು ಮಾಡಿ.
ಯಾವಾಗ ಹೋಗೋದು? ಹಾಂ, ಬಟ್ಟೆ ಹಾಕೋ. ಇನ್ನು ನಿನ್ನ ತಾತ ಮನೆ ಹತ್ರ ಹೋಗಿ.
ಹಾಯ್ ಫ್ರೆಂಡ್ಸ್, ನಂದು ಹ್ಯಾಪಿ ಬರ್ಡೇ ಇವತ್ತು.
ಏನು ಸರಿ, ರೆಡಿ ಆಗ್ಬಿಟ್ಟು ಮಾತಾಡಂತೆ ಇವತ್ತು, ಮಾತಾಡಂತೆ ಎಲ್ಲರ ಜೊತೆ. ಹಾಂ, ಹಾಕು. ಇದೇನೋ ಅಂಗಡಿಯವ್ರ ಹತ್ರ ರಾತ್ರಿ ಬಟ್ಟೆ ತರಕ್ಕೆ ಹೋದಾಗ ನನ್ಗೆ ನಾಟೋ ಡ್ರೆಸ್ ಕೊಡ್ರಿ, ನನಗೆ ನಾಟೋ ಅದೇನದು ಏನು ಡ್ರೆಸ್ ಅಮ್ಮ? ನಾಟು, ಇದೇನೋ ನಾಟು ಅಂತೆ, ನಾಟು ಅಂತೆ ಫ್ರೆಂಡ್ಸ್.
ನಾಟ ಅಲ್ಲ, ಹಿಂಗೆ ಪಟ್ಟು ಅನ್ನೋದು, ಹಿಂಗೆ ಪಟ್ಟು ಇದು ಯಾರಂದ್ರೆ
ಹಾಂ, ಯಾವ ಥರ ಅಂತ ಹೇಳು ಅವ್ರಿಗೆ. ಈ ವ್ಲಾಗ್ ಮಾಡಬೇಕು ಅಂತಂದರೆ ಕ್ಯಾಮ್ರಾನೆಲ್ಲ ಸೆಟ್ ಮಾಡ್ಕೊಂಡು ನೋಡ್ರಿ. ಯೋಹಿತ್ ಚಿಕ್ಕ ಪಾಪು ಇಂದ ನೋಡಿದ್ರಿ, ಈ ಪಾಪುಗೆ ಇವತ್ತು ಬರ್ತಡೆ. ಶೂ ಹಾಕೊಂಡು ಇವಾಗ ರೆಡಿ ಆಗಬೇಕು. ಏನು ನಾನು ಇವನು 1 ಇಯರ್ ಇದ್ದಾಗಿಂದ ನಾನು ವ್ಲಾಗ್ ಮಾಡಿದ್ದೀನಿ. 1 ಇಯರ್ ಪಾಪು ಇಂದ ಅವ್ನು ನಡೆಯೋದ್ರಿಂದ ಹಿಡಿದು ವ್ಲಾಗ್ ಮಾಡಿದ್ದೀನಿ ನೋಡ್ರಿ. ಅದಕ್ಕೆ ವ್ಲಾಗ್ಸ್ ಮಾಡಬೇಕು ಅನ್ನೋದು, ಅದೆಲ್ಲ ಮೆಮೊರೀಸ್ ಇರುತ್ತೆ. ನನ್ನ ಚಾನಲಲ್ಲಿ ನೋಡ್ಬೋದು ನೀವು. ಯೋಹಿತ್ ಫಸ್ಟ್ ನಡೆದಿದ್ದು ಎಲ್ಲ ವ್ಲಾಗ್ಸ್ ಇದೆ. ಬಾ ದೇವ್ರದ್ದು ಬಟ್ಟೆ ಹಚ್ಬಿಡ್ತೀನಿ.
ಚಟ್ಪಟ ಚಟ್ಪಟ.
ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಇವನ್ನ, ಗೊತ್ತಿಲ್ಲ ಟೆಂಪಲ್ ಓಪನ್ ಇರುತ್ತೋ ಇಲ್ವೋ, ಅಪ್ಪನ ಹತ್ರ ಕರ್ಕೊಂಡು ಹೋಗ್ತೀನಿ. ಅವ್ರ ತಾತನ ಹತ್ರ ಮಾತಾಡಿಸ್ಕೊಂಡು ನೆಕ್ಸ್ಟ್ ಅಲ್ಲಿಂದ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನದ ಹತ್ರದಿಂದ ಸ್ಕೂಲ್ ಹತ್ರ ಹೋಗಿ ಬಿಟ್ಟು ಬರೋದು. ಚಾಕ್ಲೇಟ್ಸ್ ಎತ್ಕೊಂಬಂದೆ, ತಗೋ ಪಾಕೆಟಲ್ಲಿ ಇಟ್ಕೋ ಇದು.
ಚಾಕ್ಲೇಟ್.
ಫೋಟೋ ತೆಗಿಯೋಣ.
ಚಾಕ್ಲೇಟ್ ಎಲ್ಲ ಐತೆ.
ಕೊಡ್ತೀನಿ ಇರು, ಪಾಕೆಟಲ್ಲಿ ಇಟ್ಕೋ ಇದು, ಖರ್ಚಿಫ್ ಇರಲಿ.
ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಹ್ಯಾಪಿ ಬರ್ಡೇ.
ಎಲ್ಲರೂ ವಿಶ್ ಮಾಡಿ ಅಂತ ಕೇಳು.
ಎಲ್ಲರೂ ವಿಶ್ ಮಾಡಿ.
ವಿಶ್ ಮಾಡಿರ್ತಾರೆ ಸುಮಾರು ಜನ, ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಆ ವಿಶ್ ಮಾಡಿದವ್ರಿಗೆಲ್ರಿಗೂ thanks ಹೇಳ್ಬಿಡು.
Thank you wish ಮಾಡಿದ್ಕೇನೆ.
Wish ಮಾಡಿದ್ಕೇನೆ thank you, wish ಮಾಡಿದ್ಕೆ. Shoe ಹೊಸ, ಅಯ್ಯೋ ಅದು ಬೇಡ, ಇನ್ನೊಂದು ಹೊಸ ಶೂ ಎಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಅಳ್ತಾ ಕುತ್ಕೊಳ್ತೀನಿ ಅಂತಂದರೆ ಸುಮಾರು ಹೊತ್ತು ಅಳ್ತಾ ಕುತ್ಕೋಬೋದು, ಇಡೀ ದಿನ ಅಳ್ತಾನೆ ಇರ್ಬೋದು, ಅಳ್ತಾ ಮಲ್ಕೊಂಡು ನಿದ್ದೆನೂ ಮಾಡ್ಬೋದು. ನಿದ್ದೆ ಅಂದರೆ ನಿದ್ರೆ ಬರಲ್ಲ. ಸೊ ಎಷ್ಟು ಬೇಕಾದ್ರೂ ಅಳಬಹುದು. ನಮಗೆ ಲೈಫಲ್ಲಿ ಕಷ್ಟಗಳು ಅಂತ ತುಂಬಾ ಇರುತ್ತೆ ಅಂತಂದಾಗ ನಾವು ತುಂಬ ಬೇಕಾದಷ್ಟು ನಾವು ಡಿಪ್ರೆಷನ್ಗೆ ಹೋಗ್ಬಿಡ್ಬೋದು. ಎಸ್, ನೆಗೆಟಿವ್ ಆಗಿ ಏನು ಬೇಕಾದ್ರೂ ಯೋಚನೆ ಮಾಡ್ಬೋದು, ನೆಗೆಟಿವ್ ಆಗಿ ಏನು ಬೇಕಾದ್ರೂ ಮಾಡಬಹುದು. ಬಟ್ ಆದರೆ ಕ್ಯಾಮ್ರಾ ಮುಂದೆ ಯಾಕೋ ಹತ್ಕೊಂಡು ವೀಡಿಯೋ ಮಾಡಬೇಕು ಅಂತ ಅನಿಸಲ್ಲ. ಸೊ ಆ ಥರ ಹತ್ಕೊಂಡು ವೀಡಿಯೋ ಮಾಡೋದಿದ್ದಿದ್ರೆ ಇಷ್ಟೊತ್ತಿಗೆ ಪ್ರತಿದಿನ ನಾನು ಹತ್ಕೊಂಡು ವ್ಲಾಗನ್ನು ಹಾಕಬೇಕಾಗಿತ್ತು, ಹಿಂಗಾಯಿತು, ಹಿಂಗಾಗ್ತಿದೆ, ಹಿಂಗಾಗ್ತಿದೆ ಅಂತೇಳಿ. ಬಟ್ ಏನೂ ಹೇಳ್ತಾ ಇಲ್ಲ ನಾನು. ಇವತ್ತು ಯೋಹಿತ್ ಬರ್ತಡೇ ಅಂತೇಳಿ ನಾನು ವ್ಲಾಗನ್ನು ಮಾಡಿದ್ದು. ಅಲ್ಲಿಂದ ಯೋಹಿತನ ಸ್ಕೂಲಿಗೆ ಬಿಟ್ಟೆ ಅಲ್ವಾ, ಬಿಡೋಕ್ಕೆ ಹೋದಾಗ ಅಥವಾ ಮಕ್ಳನ್ನ ಪಿಕ್ ಮಾಡೋಕ್ಕೆ ಹೋದಾಗ ಏನಾದರೂ ಬೇಕಿದ್ರೆ ಮನೆಗೆ ಸಾಮಾನನ್ನು ತೊಗೊಂಬರ್ತೀನಿ ಅಂಗಡಿಗೆ ಹೋಗ್ಬಿಟ್ಟು, ಶಾಪ್ಗೆ ಹೋಗ್ಬಿಟ್ಟು. ಸೊ ಅಲ್ಲಿಂದ ಅಪ್ಪ ಮನೆಗೆ ಹೋಗಿ ಅಲ್ಲಿ ಅಪ್ಪಂಗೆ ಏನು ಅಂತೇಳಿ ನೋಡಿ, ನಾನು ಮೊದಲು ಥರ ಫುಡ್ಡೆಲ್ಲ ತೊಗೋತಾ ಇಲ್ಲ ನಮ್ಮ ತಂದೆ. ಸೊ ಅವ್ರನ್ನ ನೋಡಿಕೊಂಡು ಮತ್ತು ಅವ್ರಿಗೆ ಇವತ್ತು ಡಯಾಲಿಸಿಸ್ ಇತ್ತು, ಅಮ್ಮ ಕರ್ಕೊಂಡೋಗಿದ್ದಾರೆ ಡಯಾಲಿಸಿಸ್ಗೆ. ಒಂದು 5 ಅವರ್ಸ್ ಆಗುತ್ತೆ ಡಯಾಲಿಸಿಸ್ಗೆ ಹೋದರೆ. ಕಷ್ಟ ಆಗುತ್ತೆ ನಮ್ಮ ತಂದೆನ ಆ ಥರ ನೋಡೋಕೆ, ನಂಗೆ ತುಂಬ ಕಷ್ಟ ಆಗುತ್ತೆ, ತುಂಬ ಮನ್ಸಿಗೆ ನೋವಾಗುತ್ತೆ. ಬಟ್ ಆದರೆ ಮಾತೇ ಬರಲ್ಲ ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕ್ಯಾಮ್ರಾ ಮುಂದೆ ಹೆಂಗೆ ಕಾಣಿಸ್ತಿರ್ಬೋದು ನಿಮಗೆ ನಗ್ನಗ್ತಾ, ಬಟ್ ತುಂಬ ಮನ್ಸಿಗೆ ನೋವಾಗುತ್ತೆ. ಪ್ರೆಸೆನ್ಸ್ ಅನ್ನೋದು ಏನಿರುತ್ತೆ ಪೇರೆಂಟ್ಸಾಗಿ. ನಾನಿವಾಗ ನಾನು ಅದೆಲ್ಲ ನಾನು ನೆನೆಸ್ಕೊಂಬಿಟ್ರೆ ಹೆಂಗಿದ್ರು, ನನಗೆ ಎಷ್ಟು ಹೆಲ್ಪ್ ಮಾಡ್ತಾಯಿದ್ರು, ಪ್ರತಿಯೊಂದರಲ್ಲೂ ನನಗೆಷ್ಟು ಸಪೋರ್ಟ್ ಆಗಿದ್ರು, ಎಷ್ಟು ಬ್ಯಾಕ್ ಬೋನ್ ಆಗಿದ್ರು. ಇವತ್ತು ಅವ್ರ ಕೈಲೇ ಆಗ್ತಾಯಿಲ್ಲ. ನಮ್ಮ ಅಪ್ಪಂಗೆ ಶೂ ಹಾಕ್ಕೊಳ್ಳೋಕ್ಕೂ ಆಗಲ್ಲ. ಶೂ ಹಾಕ್ತಾಯಿದ್ರೆ ನನಗೆ ಸಡನ್ನಾಗಿ ನಂಗೆ ಯೋಹಿತ್ ನೆನಪಾದ. ಸಾರಿ. <laughs>
ಸಡನ್ನಾಗಿ ನನಗೆ ಯೋಹಿತ್ ನೆನಪಾಗ್ಬಿಟ್ಟ ನನಗೆ. ಯಾಕಂದರೆ ಅವನಿಗೂ ಹಂಗೆ ಶೂ ಹಾಕ್ತೀನಲ್ವ ಕಾಲಿಗೆ, ಮಕ್ಕಳಾಗ್ಬಿಡ್ತಾರೆ ಅವರೂ ಒಂಥರ ಮಕ್ಕಳಾಗ್ಬಿಡ್ತಾರೆ ಒಂದು ಸರ್ಟನ್ ಏಜ್ ಕ್ರಾಸ್ ಆದಮೇಲೆ. ಬಟ್ ನಮ್ಮಪ್ಪ ಇನ್ನೂ ಸ್ಟ್ರಾಂಗಾಗಿರ್ತಿದ್ರು, ಅದು ಮಾತ್ರ ನಂಗೆ ಚೆನ್ನಾಗಿ ಗೊತ್ತು, ಇನ್ನೂ ಚೆನ್ನಾಗಿರ್ತಾಯಿದ್ರು. ಬಟ್ ಅವರಿಗೆ ಕೆಲವೊಂದು ಕಾರಣಗಳಿಂದ ಅವರ ಹೆಲ್ತ್ ಹಾಳಾಯಿತು. It's okay, ಎಲ್ಲ ಭಗವಂತನ ಹತ್ರ ಲೆಕ್ಕ ಇರುತ್ತೆ. ಸೊ ತಂಗಿ ಪಾಪು ಮುಖ ನೋಡ್ತಾರೋ ಇಲ್ವೋ ಅಂತೇಳಿ ಅಂದ್ಕೊಂಡಿದ್ವಿ. ತಂಗಿ ಪಾಪುನೂ ನೋಡಿದ್ರು, ಎತ್ಕೊಂಡ್ರು, ಆಟಾಡ್ಸಿದ್ರು. ಸೊ ಅವನಿಗೂ ಇವಾಗ 6 ಮಂತ್ಸ್, 6 ತಿಂಗಳು. ನಾವು ಸಾಧ್ಯ ಆದಷ್ಟು ನಾವು ತೋರಿಸ್ತಾ ಇದ್ದೀವಿ. ಒಳ್ಳೆ ಹಾಸ್ಪಿಟಲ್ ಸಿಕ್ಕಿದೆ ನಮಗೆ, ಒಳ್ಳೆ ಡಾಕ್ಟ್ರ್ ಸಿಕ್ಕಿದ್ದಾರೆ, ಅದು ಪುಣ್ಯ, ಅದೆಲ್ಲ ನನ್ನ ಗುರುಗಳ ಆಶೀರ್ವಾದ. ಅಲ್ಲಿ ಅವತ್ತು ಇಲ್ಲ ಇಲ್ಲಿ ಆಗ್ತಿಲ್ಲ ಅಂತೇಳಿ ನಾವು ಹೊರಗೆ ಬಂದಿದ್ದವರಿಗೆ ಅಲ್ಲೊಬ್ಬರು ಒಳ್ಳೆ ಡಾಕ್ಟ್ರು ಸಿಗ್ತಾರೆ ಅಂತಂದರೆ ಅದೆಲ್ಲ ಸುಮ್ಮನೆ ಅಲ್ಲ. ಸೊ ಒಳ್ಳೆ ಡಾಕ್ಟ್ರು ಸಿಕ್ಕಿದ್ದಾರೆ ನಮ್ಮ ತಂದೆಗೆ. ಮೊದಲಿಂದನೂ ಒಂದೇ ಕಡೆ ನಾವು ತೋರಿಸ್ತಾ ಇದ್ದೀವಿ. ತುಂಬ ವೀಕ್ ಆಗಿಬಿಟ್ಟಿದ್ದಾರೆ ನಮ್ಮ ಫಾದರ್ನ ಆ ಥರ ನೋಡೋಕ್ಕೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ, ತುಂಬ ನೋವಾಗುತ್ತೆ ಮನಸ್ಸಿಗೆ. ಏನೇ ಆಗಲಿ ಹೆಣ್ಮಕ್ಳಿಗೆ ನಾನು ಒಂದು ಸುಧಾಮ ಅವ್ರದ್ದು ಒಂದು ಮೋಟಿವೇಶ್ನಲ್ ಟಾಕ್ದು ಒಂದು ವೀಡಿಯೋ ನೋಡಿದ್ದೆ. ತಾಯಿ ಅಂದರೆ ಈ ಭೂಮಿ ಇದ್ದಂಗಂತೆ. ಸೊ ಆಕೆಗೇನಾರು ಆದರೆ ನೆಲ ಕುಸ್ದೋದಂಗೆ ಆಗುತ್ತೆ. ಹಾಗೆ ತಂದೆ ಅಂತಂದರೆ ಆಕಾಶ ಇದ್ದಂಗಂತೆ. ಸೊ ಅಂದರೆ ಅಪ್ಪ ಅಂದರೆ ಇದು ಹೆಣ್ಮಕ್ಳಿಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಸೆ ಅಲ್ವಾ. ಸೊ ಒಂದು ವರ್ಷದಿಂದ ನಾನು ಲೆಕ್ಕ ಮಾಡಿ, ನಾನು ವ್ಲಾಗ್ ಹಾಕಿದಾಗಿಂದ ಅವಾಗಲಿಂದ ಇವಾಗಿನವರೆಗೂ ನಮ್ಮ ತಂದೆಗೆ ಹುಷಾರಿಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ಕಂಡೀಷನ್ ಇನ್ನೂ ಸ್ವಲ್ಪ ಸೀರಿಯಸ್ ಆಗಿದೆ. ಅವ್ರದ್ದು ಹೆಲ್ತ್ ಕಂಡೀಷನ್ ಬಂದ್ಬಿಟ್ಟು ಡಯಾಲಿಸಿಸ್ವರೆಗೂ ಬಂದಿದೆ. ಸೊ ಇವತ್ತು ಡಯಾಲಿಸಿಸ್ ಇದೆ, ಹೋಗಿದ್ದಾರೆ. ಸೊ ಅಲ್ಲಿ ಅಪ್ಪನ ಡಯಾಲಿಸಿಸ್ಗೆ ಅಂತೇಳಿ ಕಳಿಸಿ ನಂತರ ನಾನು ಮನೆಗೆ ಬಂದೆ. ಈ ಥರ ಮನೇಲಿ ಒಬ್ಬರು ಪೇಷಂಟ್ ಇದ್ದಾರೆ ಅಂತಂದರೆ ಸಾಮಾನ್ಯ ಅಲ್ಲ. ಅವರನ್ನು ನೋಡ್ಕೊಳ್ಳೋದಾಗಿರ್ಬೋದು, ಮತ್ತು ಫೈನಾನ್ಷಿಯಲಿ ಆಗಿರ್ಬೋದು, ಹಣಕಾಸಿನ ವಿಷಯದಲ್ಲೂ ಕೂಡ ಎಷ್ಟು ದುಡ್ಡಿದ್ರೂ ಸಾಲಲ್ಲ ಅವರಿಗೆ. ಸೊ ಹೇಳ್ಕೊಳಕ್ಕಾಗದೇ ಇರೋ ವಿಷಯಗಳು ಸಾಕಷ್ಟಿರುತ್ತೆ, ಬಟ್ ಎಲ್ಲ ಎಕ್ಸ್ಪ್ರೆಸ್ ಮಾಡ್ತಾಯಿಲ್ಲ. ಬಟ್ ನೋಡಿ, ನಮ್ಮನೇಲಿ ಈ ಥರ ನಮ್ಮ ಫಾದರ್ ಹೆಲ್ತ್ ಪ್ರಾಬ್ಲಮ್ಮು, ಸೊ ಈ ಥರ ಆಗಿದೆ. ಎಲ್ಲರಿಗೂ ಅಷ್ಟೆ, ಅವ್ರ ತಂದೆ ತಾಯಿ ಅಂತಂದರೆ ತುಂಬಾ ಆಸೆ ಇರುತ್ತೆ. ಅದು ತುಂಬ ಪ್ರೀತಿಯಿಂದ ಸಾಕಿರ್ತಾರಲ್ವ, ಇದ್ದಿದ್ದು ಕೇಳಬೇಕಾ ಅಪ್ಪ ಅಮ್ಮ ಅಂತಂದರೆ ಆಸೆ ಇದ್ದೇ ಇರುತ್ತೆ. ಏನೋ ಒಂದು ಕಷ್ಟ ಅಂತ ಬಂದಿರುತ್ತೆ, ಅಥವಾ ಫೈನಾನ್ಷಿಯಲಿ ಆಗಿರ್ಬೋದು, ಅಥವಾ ಈ ಥರ ಫ್ಯಾಮಿಲಿನಲ್ಲಿ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಏನೋ ಬಂದಿರುತ್ತೆ. ಹಾಗಂತೇಳಿ It's okay, ನಾವು ಮೂವ್ ಆಗಬೇಕು, ಮುಂದಕ್ಕೆ ಹೋಗಬೇಕು. ಅಂದರೆ ಫೇಸ್ ಮಾಡೋದು ಈಸಿ ಅಲ್ವೇ ಅಲ್ಲ. ಅಂದರೆ ತುಂಬ ಮೇ ಬಿ ಹಳೆ ಇಂದು ಆಗಿದ್ದರೆ, ನಾನು ಹೇಳ್ತಾ ಇರೋದು ಹಳೆ ಇಂದು ಆಗಿದ್ದರೆ, ನಾನು ಕಂಪ್ಲೀಟ್ಲಿ ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾಪ್ ಮಾಡಬೇಕು ಅಂಥೇಳಿ ನಾನು ಡಿಸೈಡ್ ಆಗಿಬಿಟ್ಟಿದ್ದೆ. ನಾನು ಇನ್ನು ವೀಡಿಯೋಸ್ ಹಾಕ್ಬಾರ್ದು ಅಂಥೇಳಿ. ಸೊ ನಾನು ಯಾಕೋ ಪಾಸ್ ಆಗಿಬಿಡೋಣ, ನಮ್ಮ ತಂದೆಗೆ ಹಿಂಗೆ ಆಗ್ಬಿಟ್ಟಿದೆ, ನಂಗೆ ಯಾವುದಕ್ಕೂ ಇಂಟ್ರೆಸ್ಟ್ ಬರ್ತಾಯಿಲ್ಲ, ನಂಗೆ ಯಾವುದಕ್ಕೂ ಮೂಡೇ ಇಲ್ಲ ಅನ್ನೋಂಗಾಗಿದೆ, ನಾನು ನಿಲ್ಲಿಸ್ಬಿಡ್ತೀನಿ ಗುರುಗಳೇ, ನನ್ನ ಕೈಲಿ ಆಗ್ತಾಯಿಲ್ಲ, ನಾನು ನಿಲ್ಲಿಸ್ತೀನಿ, ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತೀನಿ ಅಂತ ನಾನು ಹೇಳ್ಕೊಂಡಿದ್ದೆ ನನ್ನ ಗುರುಗಳ ಹತ್ರ. ಅವರು ಅಂದರೆ ನಾನು ಅಂದ್ಕೊಂಡಿದ್ದೆ ಅವರು ಮೋಟಿವೇಶ್ನಲ್ ಟಾಕ್ಸ್ ಎಲ್ಲ ಕೊಡ್ತಾರೆ ನಮಗೆ, ಗುರುವಾರದ ದಿನ ಸಿಗುತ್ತೆ ನಮಗೆ. ಒಂದು ಟೈಮಲ್ಲಿ ಅವರು ಮನಸ್ಸಲ್ಲಿ ಅಂದ್ಕೊಂಡಾಗ ಒಂದು ಮೋಟಿವೇಶ್ನಲ್ ಟಾಕ್ ಬಂದಿತ್ತು ಗ್ರೂಪಲ್ಲಿ. ನಾನು ಪ್ರೀತಿಯಿಂದ ಗುರುಗಳೇ ಅಂತ ಕರಿತೀನಿ ಅವರನ್ನು. ಸೊ ನಮಗೊಂದು ವಿದ್ಯೆ ಕೊಡ್ತಾರೆ, ಒಂದು ಪವಿತ್ರವಾದ ವಿದ್ಯೆ, ಅದ್ರ ಬಗ್ಗೆ ಜ್ಞಾನ ಕೊಡ್ತಾರೆ, ಅದರಿಂದ ನಮಗೆ ಪಾಸಿಟಿವಿಟಿ ಬರುತ್ತೆ, ಸಾಕಷ್ಟು ಮಿರಾಕಲ್ಸ್ ನೋಡ್ತೀವಿ ಅಂತಂದರೆ ಅವ್ರು ನಮ್ಮ ಗುರುಗಳೇ ಅಲ್ವಾ. ಸೊ ನಾನೇ ಅಲ್ಲ, ಪ್ರೀತಿಯಿಂದ ಅವ್ರನ್ನ ಸುಮಾರು ಜನ ಗುರುಗಳೇ ಅಂತ ಕರೆಯೋರಿದ್ದಾರೆ. ಸೊ ಅವತ್ತಿನ ಗುರು ಸಂದೇಶ ಏನಿತ್ತು ಅಂತಂದರೆ, ಸೂರ್ಯ ಹುಟ್ಟೋದು ನಿಲ್ಲಿಸ್ತಾನ? ಇಲ್ಲ. ಪ್ರಕೃತಿ ತನ್ನ ಪಾಡಿಗೆ ತನ್ನ ಹಗಲಾಗೋದು ಅಥವಾ ಕತ್ಲಾಗೋದು ಅಥವಾ ಏನೋ ಒಂದು ತನ್ನ ಪಾಡಿಗೆ ತಾನು, ಅದೇನೇ ಆಗಲಿ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಉದಯ ಆಗೇ ಆಗುತ್ತಲ್ವ. ಹಾಗೆ ರೊಟೀನ್ ಅನ್ನೋದು, ಪ್ರಕೃತಿ ಅನ್ನೋದು ತನ್ನ ಪಾಡಿಗೆ ತಾನು ಕಾಲ ನಿಲ್ಲಲ್ಲ ನೋಡಿ, ನಡೀತಾ ಇರುತ್ತಲ್ಲ. ಹಾಗೆ ಪ್ರಕೃತಿ ಅನ್ನೋದು ತನ್ನ ಪಾಡಿಗೆ ತನ್ನ ಕೆಲಸ ತಾನು ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ರೊಟೀನು ಕೂಡ ಮುಖ್ಯ ಆಗುತ್ತೆ ಅಂಥೇಳಿ ಒಂದು ಮೋಟಿವೇಶ್ನಲ್ ಟಾಕನ್ನು ಕೊಟ್ಟಿದ್ದರು. ಅವ್ರು ಇನ್ನೂ ತುಂಬ ಚೆನ್ನಾಗಿ ಹೇಳಿದರು ಅದರಲ್ಲಿ. ನನಗಷ್ಟು ಎಕ್ಸ್ಪ್ಲೈನ್ ಮಾಡಿ ಹೇಳಕ್ಕೆ ಬರಲ್ಲ ಮೇ ಬಿ. ಸೊ ಅದು ನಂಗೆ ತುಂಬ ಮೋಟಿವ್ ಆಯಿತು ಆ್ಯಕ್ಚುಲಿ. ಅದರಿಂದ ನನಗೆ ಎಷ್ಟೋ ಬಾರಿ ನನಗೆ ನನ್ನ ರೊಟೀನ್ ನನಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂತಂದಾಗ ಅವರ ಈ ಮೋಟಿವೇಶ್ನಲ್ ಮಾತುಗಳು ನನಗೆ ತುಂಬಾ ಮೋಟಿವ್ ಆಗಿದೆ. ಮತ್ತು ನನ್ನ ರೊಟೀನನ್ನು ನನಗೆ ನಾರ್ಮಲಾಗಿ ಈಗ ನೋಡಿ, ಎಲ್ಲ ಚೆನ್ನಾಗಿರೋ ಪಾಸಿಟಿವ್ ವ್ಯಕ್ತಿಗಳ ಕುಗ್ಬಿಡ್ತಾರೆ. ಬಟ್ ನನಗಿದ್ದಿದ್ದು ಪ್ರಾಬ್ಲಮ್ ಬೈಪೋಲರ್ ಡಿಸಾರ್ಡರ್. ಸೊ ಸಾಮಾನ್ಯ ಅಲ್ವೇ ಅಲ್ಲ, ಒಂದು ಮೆಡಿಕಲ್ಗೆ ಒಂಥರ ಚಾಲೆಂಜ್ ಅಂತ ಹೇಳ್ಬೋದು ನಂದು ಒಂದು ಕಂಡೀಷನ್. ಅಲ್ಲ, ಒಂದು ರೊಟೀನನ್ನು ನಾವು ಫಾಲೋ ಮಾಡ್ಕೊಂಡು ಹೋಗೋದು, ಅದು ಮನೆಯಲ್ಲಿ ಈ ಥರ ಇದ್ದಾಗ ಕೆಲವೊಂದಿಷ್ಟು ಕೆಟ್ಟ ಘಟನೆಗಳು ನಡೆದಾಗ ನಂಗೆ ತುಂಬ ಕಷ್ಟ ಆಯಿತು ಕಂಬ್ಯಾಕ್ ಆಗೋದು. ಕಂಬ್ಯಾಕ್ ಆಗೋದಕ್ಕೂ ಹೆಲ್ಪ್ ಮಾಡಿದರು, ರೇಖಿ ದೀಕ್ಷೆ ಮೂಲಕ ತುಂಬಾ ಹೆಲ್ಪ್ ಆಯಿತು. ಅದ್ರ ಜೊತೆಗೆ ಈ ಥರ ಮೋಟಿವೇಶ್ನಲ್ ಮಾತುಗಳು ಕೂಡ ನಂಗೆ ತುಂಬಾ ಹೆಲ್ಪ್ ಮಾಡಿದೆ ನನ್ನ ರೊಟೀನ್ ಫಾಲೋ ಮಾಡೋದಕ್ಕೆ. ಆಮೇಲೆ ಕೆಲಸದ ವಿಷಯವಾಗಿ ಬೇಡಪ್ಪ, ನಾನು ಇನ್ನು ವೀಡಿಯೋಸ್ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ, ನಂಗೆ ಯಾಕೋ ಮೂಡ್ ಆಫ್ ಆಗ್ತಿದೆ, ನನ್ನ ತಂದೆ ಹಿಂಗಾಗ್ತಿದೆ, ಆದಷ್ಟು ನಾನು ನಮ್ಮಪ್ಪನ ಜೊತೆನೇ ಕುತ್ಕೊಬಿಡೋಣ, ಮೇ ಬಿ ಅದು ಫೀಲ್ ಬರುತ್ತಲ್ವ, ಹತ್ಕೊಂಡು ನಾನು ಹಾಗೆ ಏನು ಬೇಡ, ಪಾಸ್ ಆಗಿಬಿಡೋಣ, ಬೇಡ ಯಾವ ಕೆಲಸನೂ ಬೇಡ, ಯಾವ ಯೂಟ್ಯೂಬು ಬೇಡ, ಏನೂ ಬೇಡ, ನಿಲ್ಲಿಸ್ಬಿಡೋಣ, ಯೂಟ್ಯೂಬ್ ಚಾನಲ್ ಸ್ಟಾಪ್ ಮಾಡೋಣ, ನಿಲ್ಲಿಸ್ಬಿಡ್ತೀನಿ ಅಂತ ನಾನು ಡಿಸೈಡ್ ಆಗಿದ್ದೆ. ಆ ಟೈಮಲ್ಲೂ ಕೂಡ ಅಷ್ಟೇ ನನಗೆ ನನ್ನ ಗುರುಗಳೊಂದು ಮಾತು ಹೇಳ್ತಾರೆ, ಬೇಡ, ಯಾವಾಗಲೂ ಕೂಡ ಅಷ್ಟೇ ಕೆಲಸ ಅನ್ನೋದು ತುಂಬ ಮುಖ್ಯ ಆಗುತ್ತೆ, ಆದಷ್ಟು ಆ್ಯಕ್ಟಿವ್ ಆಗಿರಬೇಕು. ಅಲ್ಲಿ ತಂದೆ ಹುಷಾರಿಲ್ಲ ಅಂತಂದಾಗ, ತಂದೆಗೆ ಹಂಗೆ ಆಗಿದೆ ಅಂದಾಗ ನಮ್ಮ ಕಡೆಯಿಂದ ನಾವು ಏನು ನಮ್ಮ ಕರ್ತವ್ಯ ಏನಿದೆ ನೋಡಿ. ಹೋದವಳು ಬರೋದು ಮಧ್ಯಾಹ್ನ ಆಯಿತು, ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ನಾನು ಹೋದರೆ ನಮ್ಮ ಅಪ್ಪಂಗೆ ಖುಷಿ, ನಾನು ಅಲ್ಲಿದ್ದರೆ ಮತ್ತು ಖುಷಿ ನಮ್ಮ ಅಪ್ಪಂಗೆ. ಏನಾಗಲಿಲ್ಲ ಅಂದರೂ ಅಟ್ಲೀಸ್ಟು ಆ ಬಾಡಿ ಸಪೋರ್ಟ್ ಮಾಡಲಿಲ್ಲ ಅಂದರೂ ಮುಖದಲ್ಲಿ ನಗು ಇರುತ್ತೆ, ಒಂದು ಕಳೆ ಬಂದ್ಬಿಡುತ್ತೆ. ನಮ್ಮಮ್ಮ ಅದೇ ಅಂತಾರೆ, ನೀನು ಬಂದರೆ ನಿಮ್ಮ ಅಪ್ಪಂಗೆ ಮುಖದಲ್ಲಿ ಕಳೆ ಬಂದ್ಬಿಡುತ್ತೆ ಅಂತಂತಾರೆ. ಮೇ ಬಿ ನಾನೇ ಆ ಥರ ಡಿಪ್ರೆಷನ್ಗೆ ಹೋಗಿ ನಾ ಹುಷಾರು ತಪ್ಪಿ ಇದಾದಾಗ ನಮ್ಮಪ್ಪಂಗೆ ನಾನು ನೋಡಿದ್ರೆ ಇನ್ನೂ ಬೇಜಾರಾಗ್ತಿತ್ತಲ್ವ. ಸೊ ನಾನು ಪಾಸಿಟಿವ್ ಆಗಿರೋದಕ್ಕಲ್ವ ಅವರು ಇಂಥ ಟೈಮಲ್ಲಿ ನನ್ನ ನೋಡಿ ಖುಷಿ ಪಡೋದು, ಅವ್ರ ಮನ್ಸಿಗೆ ಒಂದು ಧೈರ್ಯ ಇರೋದು, ನನ್ನ ನಾಳೆ ದಿನ ನಂಗೇನಾರು ಹಂಗೇನಾರು ಹೆಚ್ಚು ಕಮ್ಮಿ ಆದರೆ, ಅಷ್ಟು ಸೀರಿಯಸ್ ಆಗಿದ್ದಾರೆ ನಮ್ಮ ತಂದೆ, ನಾನು ತೋರಿಸ್ತಾ ಇಲ್ಲ ಅಷ್ಟೇ ನಿಮಗೆ ವೀಡಿಯೋದಲ್ಲಿ. ಹೆಚ್ಚು ಕಮ್ಮಿ ಆದರೆ ನನ್ನ ಮಗಳು ಸ್ಟ್ರಾಂಗ್ ಆಗಿದ್ದಾಳೆ, ನಿಭಾಯಿಸ್ಕೊಂಡು ಹೋಗ್ತಾಳೆ ಅಂತ ಧೈರ್ಯ ಬರುತ್ತಲ್ವ ಆ ಒಂದು ಮನಸ್ಸಿಗೂ. ಗುರುಗಳ ಮಾತನ್ನು ಕೇಳಿದೆ, ಅವ್ರು ಹೇಳ್ದಂತೆ ನನ್ನ ಕೆಲಸ ನಿಲ್ಲಿಸಲಿಲ್ಲ, ನಾನು ಇನ್ನಷ್ಟು ಹಾರ್ಡ್ ವರ್ಕನ್ನು ಮಾಡಿದೆ, ನನಗೆಲ್ಲ ಒಳ್ಳೆಯದಾಗಿದೆ. ಸೊ ನಾನು ಅವ್ರ ಮಾತನ್ನು ಕೇಳಿ ನನಗೆಲ್ಲ ಒಳ್ಳೆಯದಾಗಿದೆ. ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ ನಮ್ಮ ರಜನಿ ಅರವಿಂದ್ ಗುರುಗಳಿಗೆ. ಇವತ್ತು ಗುರುವಾರ ನೋಡಿ ನೆನೆಸ್ಕೊಳ್ತಾ ಇದ್ದೀನಿ, ಅವ್ರನ್ನ ತುಂಬ ನೆನೆಸ್ಕೊಳ್ತಾ ಇರ್ತೀನಿ ನಾನು. ಯಾಕಂದರೆ ನಂಗೆ ಅವರಿಂದ ಅಷ್ಟು ಪಾಸಿಟಿವಿಟಿಯನ್ನು ಸಿಕ್ಕಿದೆ, ನಂಗೆ ಅಷ್ಟು ಒಂದು ಒಳ್ಳೆಯದಾಗಿದೆ. ಎಂಥ ಸಂದರ್ಭದಲ್ಲೂ ಅಷ್ಟೇ ಪಾಸಿಟಿವ್ ಆಗಿರಬೇಕು ಅಂತ ಅವ್ರು ಹೇಳ್ತಾ ಇರ್ತಾರೆ, ನಾನು ಹಾಗೆ ಫಾಲೋ ಮಾಡ್ತಾಯಿದ್ದೀನಿ. ಎಸ್, ತಂದೆ ಅಂತ ಬಂದಾಗ ಎಂಥವ್ರು ಕೂಡ ಎಮೋಷ್ನಲ್ ಆಗ್ತಾರೆ ಅಲ್ವಾ, ಅದು ಬಾಂಡಿಂಗ್ ಇರುತ್ತಲ್ವ. ಅಫ್ಕೋರ್ಸ್ ನನಗೂ ಕೂಡ ತುಂಬಾ ನೋವಾಗುತ್ತೆ, ಬಟ್ ನಾ ಬಿದ್ದರೂ ಕೂಡ ಮತ್ತೆ ಎದ್ದು ನಿಲ್ಲಕ್ಕೆ ಶಕ್ತಿಯಾಗಿರೋದು ನನಗೆ ರೇಖಿ ವಿದ್ಯೆ, ಗುರುಗಳು ಕೊಟ್ಟಿರೋಂಥ ಮೋಟಿವೇಶ್ನಲ್ ಮಾತುಗಳು ಎಲ್ಲವೂ ಕೂಡ ನಂಗೆ ತುಂಬ ಸಪೋರ್ಟ್ ಮಾಡ್ತಿದೆ. ಅದೆಂಥ ಸಿಚುಯೇಷನಲ್ಲೂ ಕೂಡ ಅಷ್ಟೇ ನನಗೆ ಮೆಂಟಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಕ್ಕ, ನಂಗೆ ನಿದ್ದೆನೇ ಬರ್ತಾಯಿಲ್ಲ. ಆ್ಯಕ್ಚುಲಿ ನಾನು ಮಲ್ಗೋದು ರಾತ್ರಿ ನೋಡಿರಲ್ಲ ಸ್ಟಾರ್ಟಿಂಗ್ ವ್ಲಾಗಲ್ಲಿ, ಸೊ ರಾತ್ರಿ ಒಂದು 12 o'clock ಆಗುತ್ತೆ, ಬೆಳಗ್ಗೆ 5 ಗಂಟೆಗೆಲ್ಲ ಎದ್ದಿರ್ತೀನಿ. ಮಿನಿಮಮ್ 8 ಅವರ್ಸ್ ಆದರೂ ನಮಗೆ ಸ್ಲೀಪ್ ಅನ್ನೋದು ಬೇಕು, ನಿದ್ದೆ ಬೇಕು. 7 to 8 hours ಬೇಕೇ ಬೇಕು. ನನಗಂತೂ ಸ್ವಲ್ಪ ನಿದ್ದೆ ಜಾಸ್ತಿನೇ ಬೇಕು ಅಂತ ಅನ್ಸುತ್ತೆ. ಬಟ್ ನನ್ನ ರೊಟೀನ್ ಸದ್ಯಕ್ಕಿರೋದು ಈ ಥರ.
ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೂ ಕೂಡ ಖುಷಿಯಾಗಿ ಪಾಸಿಟಿವ್ ಆಗಿ ಎಲ್ಲವನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ನಾವಾದಷ್ಟು ಸಮಾಧಾನವಾಗಿರಬೇಕು, ನಾವಾದಷ್ಟು ಖುಷಿಯಾಗಿರಬೇಕು. ನಾವೆಷ್ಟು ಪಾಸಿಟಿವ್ ಆಗಿರ್ತೀವಿ ಮನೇಲಿ, ವೈಬ್ಸ್ ಕೂಡ ಹಾಗೆ ಇರುತ್ತೆ. ಎಸ್, ಕೆಲವೊಮ್ಮೆ ಜೊತೆಲಿರೋರು ತುಂಬ ನೆಗೆಟಿವ್ ಆಗಿ ಆಡ್ತಾ ಇರ್ತಾರೆ, ಕಾರಣನೇ ಇರಲ್ಲ, ಸಿಕ್ಕಾಕೊಂಡ್ಬಿಡ್ತೀವಿ, ಇದ್ಯಾವುದಪ್ಪ ನಾ ಕರೆಕ್ಟಾಗಿದ್ದೀನಿ ಆದರೂ ಕೂಡ ನನಗೆ ಈ ಥರ ತೊಂದರೆ ಆಗ್ತಿದೆ ಅಂತ ಅನಿಸುತ್ತೆ. ಬಟ್ ಎಲ್ಲ ಕೂಡ ಸರಿ ಹೋಗುತ್ತೆ. ಟೈಮ್ ಅನ್ನೋದು ಎಲ್ಲದಕ್ಕೂ ಒಂದು ಒಳ್ಳೆ ಉತ್ತರವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಕಷ್ಟ ಆಗುತ್ತೆ, ಬಟ್ ಈ ಕಷ್ಟನ ಇಷ್ಟು ನಗ್ನಗ್ತಾ ಎದುರಿಸ್ತಾ ಇದ್ದೀನಿ ಅಂದರೆ ಲೆಕ್ಕ ಮಾಡಿ ಆ ವಿದ್ಯೆನ ನನಗೆ ಎಷ್ಟು ಹೆಲ್ಪ್ ಆಗ್ತಿರ್ಬೋದು, ಇನ್ನೆಷ್ಟು ಪಾಸಿಟಿವಿಟಿನ ತುಂಬ್ತಾ ಇರ್ಬೋದು. ಗುರು ಹಿರಿಯರು ನಮ್ಮ ಒಳ್ಳೇದಕ್ಕೆ ಏನಾದರೂ ಹೇಳಿದರೆ ಕೇಳ್ಕೊಂಡು ಹೋಗಬೇಕು, ನಮ್ಗೆ ಒಳ್ಳೇದಾಗೇ ಆಗುತ್ತೆ ಖಂಡಿತ. ಸೊ ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು. ಸೊ ವಿಡಿಯೋ ಮೂಲಕ, ಇವತ್ತಿನ ವಿಡಿಯೋ ಮೂಲಕ ನಮ್ಮ ಗುರುಗಳಿಗೆ thank you ಅಂತ ಹೇಳ್ತೀನಿ. ಮತ್ತು ಡಿಪ್ರೆಷನ್ನು ನಮ್ಗೆ ತುಂಬ ಕಷ್ಟ ಆಗ್ತಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಸುಮಾರು ಜನ, ಅಥವಾ ಬಾಣಂತಿ ಟೈಮಲ್ಲಿ ಒಂಥರ ಸನ್ನಿ ಥರ ಆಗ್ಬಿಟ್ಟಿದೆ ನಂಗೆ ಯಾಕೋ ಒಂಥರ ತುಂಬ ಕಿರಿಕಿರಿ ಆಗುತ್ತೆ ಅಂತೆಲ್ಲ ಹೇಳ್ತೀರಿ. ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಯೋಚನೆ ಮಾಡಿ. ಮತ್ತು ನಾ ಈಗ ಮೆಂಟಲಿ ಪ್ರಾಬ್ಲಮ್ ಇರೋರ್ಗೆ ಹೇಳೋದು, ಒಂದು ಕನ್ಸಲ್ಟೇಷನ್ ಅಂತ ಹೋದರೆ ಕನ್ಸಲ್ಟೇಷನ್ ಫೀಸ್ 1200 ರೂಪಾಯಿ ಇರ್ತಿತ್ತು. ಸೊ ಅದ್ರ ಜೊತೆಗೆ ಮೆಡಿಸಿನ್ಸು, ಸೊ ಎಲ್ಲ ಎಷ್ಟಾಗುತ್ತೆ. ಒಂದು ಸತಿ ಹೋಗಿ ನಾವು ಈ ಮೆಂಟಲಿ ಪ್ರಾಬ್ಲಮ್ ಇರೋರು ತೋರಿಸ್ಕೋತೀವಿ ಅಂತಂದರೆ ಪಕ್ಕ ಒಂದು 2-2,500 ಬೇಕು. ಸೊ ಇಲ್ಲಿ ಬಂದು ರೇಖಿ ದೀಕ್ಷೆ ತೊಗೊಂಡು ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಹೋದರೆ ಜೀವನ ಪರ್ಯಂತ ನಿಮಗದು ಯಾವುದೇ ಒಂದು ಲೈಕ್ ಈ ಥರ ಕಷ್ಟದ ಸಂದರ್ಭ ಬಂತು, ಪರಿಸ್ಥಿತಿ ಬಂತು, ನಿಮ್ಮನ್ನು ಕುಗ್ಗೋದಕ್ಕೆ ಬಿಡದೆ ನಿಮ್ಮನ್ನು ಕಾಪಾಡ್ಕೊಂಡು ಹೋಗುತ್ತೆ. ಸೊ ನಂಬಿ ಕೆಟ್ಟೋರಿಲ್ಲ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಇಂಥ ವಿಷಯಗಳನ್ನು ನಾನು ಹೇಳೋದು ವಿಡಿಯೋ ಮೂಲಕ. ಅದನ್ನು ಬಿಟ್ಟು ನನ್ನ ವೈಯಕ್ತಿಕ ಅನುಭವಗಳನ್ನು ಹೇಳ್ತಾ ಇದ್ದೀನಿ. ಅದನ್ನು ಬಿಟ್ಟು ಕೆಲವರು ಪ್ರಮೋಟ್ ಮಾಡ್ತಾ ಇದ್ದೀರಾ ಹಾಗೆ ಹೀಗೆ, ಖಂಡಿತ ಇಲ್ಲ, ನಿಜವಾಗ್ಲೂ ಇಲ್ಲ. ಅದರ ಅವಶ್ಯಕತೆ ಅವ್ರಿಗಂತೂ ಇಲ್ಲವೇ ಇಲ್ಲ. ಸೊ ಅವ್ರ ಹತ್ರ ಕ್ಲಾಸ್ ಸಿಕ್ಕಬೇಕು ಅಂತಂದರೆ ಪುಣ್ಯ ಮಾಡಿರಬೇಕು. ಓಪನಾಗಿ ಹೇಳ್ತೀನಿ, ಅವ್ರ ಹತ್ರ ಕ್ಲಾಸ್ ಸಿಕ್ಕಿ ಈ ಒಂದು ಫೀಲ್ಡಿಗೆ ಬಂದು ಅವ್ರ ಹತ್ರ ಕ್ಲಾಸ್ ಸಿಕ್ಕಿ ದೀಕ್ಷೆ ಪಡೆದು ಅವ್ರ ಸ್ಟೂಡೆಂಟಾಗಿ ಕಂಟಿನ್ಯೂ ಮಾಡಬೇಕು ಅಂತಂದರೆ ಪುಣ್ಯ ಮಾಡಿರಬೇಕು. ಸೊ ನಾನು ಯಾಕಂದರೆ ಸುಮಾರು ಜನ ಬಂದವರೆಲ್ಲ ಸ್ಟೂಡೆಂಟ್ ಆಗೋಕ್ಕಾಗಲ್ಲ, ಅಲ್ಲಿ ಬಂದವ್ರಿಗೆಲ್ಲ ಅಲ್ಲಿ ಈಸಿಯಾಗಿ ಕ್ಲಾಸ್ ಸಿಕ್ಕಲ್ಲ. ಸೊ ರೇಖಿ ದೀಕ್ಷೆ ಪಡ್ಕೋಬೇಕು ಗುರುಗಳ ಹತ್ರ ಅಂತಂದರೂ ಕೂಡ ಪುಣ್ಯ ಮಾಡಿರಬೇಕು. ಯಾಕಂದರೆ ನಮಗೆ ಅಷ್ಟು ರಿಸಲ್ಟ್ ಅನ್ನೋದು ಅವರ ಒಂದು ಧ್ಯಾನ ಕ್ಲಾಸಲ್ಲಾಗಿರ್ಬೋದು, ಅವರ ಒಂದು ರೇಖಿ ದೀಕ್ಷೆ ಕ್ಲಾಸಲ್ಲಾಗಿರ್ಬೋದು, ಅನುಭವಗಳು ಅನ್ನೋದು ಖಂಡಿತವಾಗ್ಲೂ ನಮಗಾಗಿದೆ. ಸೊ ಖುಷಿಯಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನೀವು ಖುಷಿಯಾಗಿರಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಇವತ್ತಿನ ಬ್ಲಾಗ್ ಮೂಲಕ ವಿಶ್ ಮಾಡ್ತಾಯಿದ್ದೀನಿ. ಸೊ ಕಾಲಾಯ ತಸ್ಮೈ ನಮಃ. ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ, ವ್ಲಾಗಲ್ಲಿ ಹೇಳಿದಂಥ ಕೆಲವೊಂದಿಷ್ಟು ವಿಷಯಗಳು ಪಾಸಿಟಿವ್ ಅಂತ ಅನಿಸ್ತು ಅಂತ ಅಂದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಯಾರೆಲ್ಲ ಡಿಪ್ರೆಷನಲ್ಲಿರ್ತಾರೆ ಅಥವಾ ತುಂಬ ಸ್ಟ್ರೆಸ್ಸಿಗೆ ಒಳಗಾಗಿರ್ತಾರೆ ಅಥವಾ ಏನೋ ಒಂದು ಕಷ್ಟ ಬಂದಿದೆ ಅಂತೇಳಿ ಕುಗ್ಗಿ ಸುಮ್ಮನೆ ಕೂತಿರ್ತಾರೆ, ಸೊ ಅಂಥವ್ರಿಗೆ ಇವತ್ತಿನ ವ್ಲಾಗನ್ನು ಖಂಡಿತ ಶೇರ್ ಮಾಡಿ. ಸೊ ಆ ಹೆಣ್ಮಕ್ಳಿಗೂ ಕೂಡ ಮೋಟಿವೇಶನ್ ಸಿಗಲಿ, ಎಲ್ಲೋ ಒಂದು ಕಡೆ ಒಂಚೂರು ಮೋಟಿವೇಟ್ ಆಗ್ಬೋದು ಅವ್ರಿಗೂ ಕೂಡ ಅಂತೇಳಿ, ಬೇರೆ ಇನ್ನೇನಿಲ್ಲ. ಸೊ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.